ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿರೋ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ. ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುತ್ತೆ.
Finally two and half or three years ಆದಮೇಲೆ ನಾನು ಟ್ರಿಪ್ಪಿಗೆ ಹೋಗ್ತಾ ಇರೋದು ಇಲ್ಲಿ ಫ್ಯಾಮ್ಲಿ ಒಟ್ಟೆ ಅಂತಂದರೆ ಹಸ್ಬೆಂಡ್, ಮಕ್ಕಳು, ನಾನು ಇಷ್ಟೇ ಜನ ಟ್ರಿಪ್ಪಿಗೆ ಹೋಗ್ತಾ ಇರೋದು. ಆಫ್ಟರು ಒಂದು ಟೂ ಆ್ಯಂಡ್ ಹಾಫ್ ಮಂತ್ ಆಯಿತು ಅಂತ ಅಂದ್ಕೊತೀನಿ. ಸಖತ್ ಎಕ್ಸೈಟ್ಮೆಂಟ್ ಮತ್ತು ಖುಷೀಲಿ ಹೋಗಿ ಬಂದ್ವಿ. ಯಾಕೆಂತಂದರೆ ಮೊದಲೆಲ್ಲ ತಿಂಗಳ ತಿಂಗಳ ಹೋಗ್ತಾ ಇರ್ತಿದ್ವಿ. ಈ ನಡುವೆ ಪಾಪು ಹುಟ್ಟಿದ ಮೇಲೆ ಬಿಟ್ಬಿಟ್ಟಿದ್ದೆ. ಅವನಿಗೆ ಕಂಫರ್ಟೇಬಲ್ ಇರುತ್ತೋ ಇಲ್ಲವೋ, ಅಳ್ತಾನೋ, ಹಾಸ್ಪಿಟ್ಲೆಲ್ಲ ಕೆಲವೊಂದು ಕಡೆ ಇರಲ್ಲ ಅಲ್ವಾ ಅಂತ ಅಂದ್ಬಿಟ್ಟು. ಅದಕ್ಕೆ ನಾವು ಹೊರಟಿರೋದು ಬಂದು kalasa, Horanadu kalasa. ಅದು ನಮ್ಮ ಫೇವ್ರೆಟ್ ಪ್ಲೇಸಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ನೋಡೋದಂದರೆ ನಮಗೆ ತುಂಬಾ ಇಷ್ಟ. ಬಟ್ ಈ ಸಲ ನಾವು ಅನ್ನಪೂರ್ಣೇಶ್ವರಿ ಹತ್ರ ಹೋಗಿಲ್ಲ, ದೇವಸ್ಥಾನ ಹತ್ರ ಹೋಗಿ ನಮ್ಮ ಹಸ್ಬೆಂಡ್ ಹೋಗಿ ದರ್ಶನ ಮಾಡ್ಕೊಂಬಂದರು, ನಾನು ಹೋಗಿಲ್ಲ. ಯಾಕೆ ಅಂತಂದರೆ ಮಗ ಮಲ್ಕೊಂಡಿದ್ದ, ಅವನಿಗೆ ನಿದ್ದೆಯಲ್ಲಿ ಡಿಸ್ಟರ್ಬ್ ಆದರೆ ಇನ್ನು ಜನ ಜಾಸ್ತಿ ಇದ್ದಲ್ಲಿ ಹೋಗ್ಬಿಟ್ರೆ ಅವನು ಕಿರ್ಚಿ ಕೂಗೋಕೆ ಶುರು ಮಾಡಿಬಿಡ್ತಾನೆ. ಆಮೇಲೆ ನಾವು ಪ್ಲ್ಯಾನ್ ಮಾಡಿದ್ದೆಲ್ಲ ವೇಸ್ಟಾಗಿ ಹೋಗ್ಬಿಡತ್ತೆ, ಯಾಕಾದರೂ ಬಂದ್ವೋ ಅನ್ನೋ ಪರಿಸ್ಥಿತಿಗೆ ಬಂದು ಮುಟ್ತೀವಿ. ಸೊ ನಾನು ಹೋಗಿಲ್ಲ, ಅವರು ಹೋಗಿ ನೋಡ್ಕೊಂಡು ಬಂದರು. ನಾನು ಒಂದು ಟೂ ಮಂತ್ ಬ್ಯಾಕ್ ಅಷ್ಟೇ ಹೋಗಿದ್ವಿ ಅಲ್ಲ, ಒಂದು ಟೂ ತ್ರೀ ಮಂತ್ಸ್ ಬ್ಯಾಕ್ ಅಷ್ಟೇ ಹೋಗಿ ನೋಡ್ಕೊಂಡು ಬಂದಿದ್ವಿ. ಅವಾಗೆಲ್ಲ ಫುಲ್ಲು ಫ್ಯಾಮಿಲಿನೇ ಟ್ರಿಪ್, ಒಂದು ನೈನ್ಟೀನ್ ಟ್ವೆಂಟಿ ಮೆಂಬರ್ಸ್ ಏನೋ ಆಗಿದ್ವಿ ನಾವು. ಇದೊಂಥರ ನನಗೆ ಆ ಊರು ಬಂದಿದ್ದೇ ಫುಲ್ ಸಖತ್ ಖುಷಿಯಾಗಿ ಹೋಗ್ಬಿಡತ್ತೆ. ಒಂಥರ ನಮ್ಮಮ್ಮ ಮನೆ ಕಡೆನೂ ಹೀಗೆ ಅಡಿಕೆ ಮರ ತೋಟ ಹಸಿರು ಹಸಿರಾಗಿರುತ್ತಲ್ಲ, ಅದಕ್ಕೇ ಖುಷಿ. ಆ ಕಡೆ ಬಂತು ಅಂತ ಅಂದ್ರೇ ಖುಷಿ ಒಂಥರ. ಹಾಗೆ ಅಲ್ಲಿ ಒಂದು ಟೀ ಎಸ್ಟೇಟ್ ಇದೆ ಅಲ್ಲ, ಎಷ್ಟೋ ಎಕರೆ ಇದೆ ಅಂತೆ ಅದು. ಅಲ್ಲಿ ಆಪೋಸಿಟಲ್ಲಿ ಒಂದು ಟೀ ಶಾಪ್ ಇದೆ. ಟೀ ಒಂದೇ ಅಲ್ಲ, ಅಲ್ಲೆಲ್ಲ ಸ್ಪೈಸಸ್ಸು, ಆಮೇಲೆ ತುಪ್ಪ, ಉಪ್ಪಿನಕಾಯಿ ಎಲ್ಲನೂ ಸಿಗುತ್ತೆ, ತೊಕ್ಕು ಎಲ್ಲ ಸಿಗುತ್ತೆ. ಅದೆಲ್ಲ ತೊಗೊಂಡು ಹಾಗೆ ಇಲ್ಲೊಂದು ರೌಂಡ್ ಹೊಡೆದು ಬಂದಿದ್ದು. ತುಂಬಾ ಖುಷಿಯಾಗತ್ತೆ. ಇಲ್ಲಿ ವೆದರ್ ಕೂಡ ಅವತ್ತು ತುಂಬಾ ಚೆನ್ನಾಗಿತ್ತು, ಆದರೆ ಬಿಸಿಲಿತ್ತು. ನಾನು ಹಾಗೆ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡಿದ್ದೆ.
ನೋಡ್ಕೊಂಡೆ ಬಾ, ಬಿದ್ದೋಗ್ತೀಯ ಮಗ. ಸ್ಟೆಪ್ ಚೆನ್ನಾಗಿದೆ ನೋಡು, ಅದಂಗ ತಗೋಕೆ ಈಸಿ ಆಗುತ್ತೆ ಅಲ್ವಾ? ಇನ್ನೊಂದು ಫುಲ್ ಇದು ಮಾಡ್ತೀವಿ ಅಂತಂದರೆ ಒಂದು ತ್ರೀ ಅವರ್ಸ್ ಆದರೂ ಬೇಕೇನೋ. ಅಲ್ಲಿ ನೋಡಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ ಅವ್ರ ವರ್ಕ್ನ, ಎಲ್ಲರೂ ತೆಗಿತಾ ಇದ್ದಾರೆ.
ಇವಾಗ ಇವಳ್ದು ಮಾಡ್ಬೇಕಂತೆ. ಇಷ್ಟೊತ್ತು ನನ್ನ ಮಾಡ್ಲಂತೆ, ಇವಾಗ ಇವಳ್ದು ಮಾಡ್ಬೇಕಂತೆ. ಮುಟ್ಬಾರ್ದು, ನೋ. ಏಯ್ ಕಳ್ಳಿ ಇವಳು ನೋಡಿ ಗೈಸ್, ಕಳ್ಳಿ.
ಇಲ್ಲ ಇಲ್ಲ,
ಟೀ ಮಾಡ್ಕೊಂಡು ಕುಡ್ಕೊಂಡ್ಬಿಡೋಣ ಮನೇಲಿ ಅಂತ ಗೈಸ್. ನಮ್ಮ ಥಾರಲ್ಲಿದೆ
ನಿಧಾನಕ್ಕೆ ಬಾ, ಈ ಕಡೆಯಿಂದ ಬರಬೇಡ.
ಇಲ್ಲಿ. ವಾಯ್, ಯಾಕೆ ನೀನು ತಪ್ಪದಾರಿಗೆ ಹೋಗ್ಬಿಟ್ಟಾ?
ಮಣ್ಣಿದೆ, ಡ್ಯಾಡಿ ಕರೀತಾ ಇದ್ದಾರೆ ಬಾ.
ನೀನು ತಪ್ಪದಾರಿಗೆ ಹೋಗ್ಬಿಟ್ಟಾ? ಹಿಂಗೆ ಬಾ, ನೀನು ಅಮ್ಮನ ಕರೆಕ್ಟ್ ದಾರಿಗೆ ಕರ್ಕೊಂಡು ಹೋಗ್ಬೇಕು. ಮಮ್ಮಿ ಅದು ರಾಂಗು, ಇದು ಹೀಗೆ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು
ಬಾಯ್, ನಿಧಾನಕ್ಕೆ ಬಾ, ಡೌನ್ ಇದೆ.
ಕಳ್ದೋಗ್ಬಿಟ್ರೆ. ಎಸ್, ನಮ್ಮ ಗಾಡಿ ಸ್ಟಾರ್ಟ್ ಆಯಿತು. ನಿಧಾನಕ್ಕಮ್ಮ, ಆಗ ತಾಯಿ ಅಲ್ಲಿ ಗಾಡಿ ಬರುತ್ತೆ, ರೋಡ್ ನೋಡ್ಕೊಂಡು ಕ್ರಾಸ್ ಮಾಡ್ಬೇಕು. ವೇಟ್. ಅವ್ರನ್ನಲ್ಲೇ ಬಿಟ್ಟು ಬಂದಿದ್ದೆ ನಾನು, ಅವ್ನು ಬಂದರೆ ಆಗಲ್ಲ ಅಂತ. ಅವನಿಗೆ ಅದೇನಾದರೂ ಎಲೆ ತಾಗೋದು, ಇನ್ನು ರ್ಯಾಷಸ್ಗಳಾಗೋದು, ಇನ್ನು ನಾನು ಬೈಸ್ಕೊಳ್ಳೋದು, ಯಾರಿಗೆ ಬೇಕು ಗೈಸ್.
ಹಂಗೆ ಇದು ನಾನು ನಾವು ಯಾವುದು ರೂಮ್ ಬುಕ್ ಮಾಡಿದ್ದು ರೂಮಲ್ಲ, ರೆಸಾರ್ಟ್ ಇದು, ಸಾರಿ ರೆಸಾರ್ಟು ಅಲ್ಲ, ಇದು ಹೋಮ್ ಸ್ಟೇ, ಹೋಮ್ ಸ್ಟೇ ಇದು. ಓಕೆ, ನಾನೇ ಕನ್ಫ್ಯೂಸು, ಯಾಕಂತಂದರೆ ನಾವು ಬುಕ್ ಮಾಡಿದ್ದು ಬೇರೆ ಆಗಿತ್ತು, ಲಾಸ್ಟಲ್ಲಿ ಅದೇನೇನೋ ಆಗಿ ಏನೇನೋ ಆಗಿ ಆಮೇಲೆ ಇದು ಬುಕ್ ಮಾಡೋಂಗಾಯಿತು. ಅಷ್ಟೇನು ನಮಗೆ ಸಮಾಧಾನಕರ ಅನಿಸಿಲ್ಲ, ಬಟ್ ಆ ಟೈಮಲ್ಲಿ ಸಿಕ್ತು ಅಂತ ಅಂದ್ಬಿಟ್ಟು ಸುಮ್ಮನಾಗಬೇಕಷ್ಟೇ. ಊಟ ಎಲ್ಲ ನಮಗೇನು ಸೆಟ್ ಆಗಿಲ್ಲ ಅಲ್ಲಿ, ಏನೋ ಒಂಥರ ವೈಬ್ ಮ್ಯಾಚ್ ಆಗಿಲ್ಲ ಅಂತಲೇ ಅನ್ಬೋದು. ನಾವು ಬೇರೆದು ಬುಕ್ ಮಾಡಿದ್ವಿ, ಅದೇನೋ ಆಗಿ ಅದೇನೋ ಕ್ಯಾನ್ಸಲ್ ಆಗಿ ಅದೇನೋ ಆಗಿ ಇದಾಗಿ ಹೋಗ್ಬಿಡ್ತು, ಅದು ಪ್ರಾಬ್ಲಮ್ಗಳಾಯಿತು. ಇಲ್ಲಿ ಟೋಟಲ್ಲು ಬಂದು ಡಬಲ್ ಬೆಡ್ ಎಷ್ಟಿತ್ತು, ಮೂರು ಡಬಲ್ ಬೆಡ್ ಇತ್ತು, ಒಂದು ಎರಡು ಸಿಂಗಲ್ ಬೆಡ್ ಇತ್ತು. ನೋಡಿ ಈ ಥರ ಮೇಲ್ಗಡೆನೂ ಒಂದು ಬೆಡ್ ಇತ್ತು. ಆಮೇಲೆ ಕಿಚನ್ ಥರ ಇತ್ತು, ಬಟ್ ಅಲ್ಲಿ ಏನೂ ಇರಲಿಲ್ಲ, ಫ್ರಿಜ್ಜು ಮತ್ತು ಫಿಲ್ಟ್ರ್ ಬಿಟ್ಟರೆ ಇನ್ನೇನು ಇರಲಿಲ್ಲ ಅಲ್ಲಿ. ಈ ಥರ ಏನೋ ಏನೋ ಇಟ್ಟಿದ್ರು, ಹಳೆ ವಸ್ತುಗಳೆಲ್ಲ, ಏನೋ ಕಟ್ಟಿಗೆಯಿಂದ ಮಾಡಿರೋದು ಎಲ್ಲ ಇಟ್ಟಿದ್ರು. ಹಾಗೆ ಒಂದು ಬಾತ್ರೂಮ್ ಇತ್ತು. ಇಷ್ಟು ಬೆಡ್ ಇದ್ಬಿಟ್ಟು ಒಂದೇ ಒಂದು ಬಾತ್ರೂಮ್ ಇತ್ತು, ಅದು ಇಷ್ಟ ಆಗಿಲ್ಲ. ಆಮೇಲೆ ಒಂದು ಇದಿತ್ತು, ಏನೋ ವಾರ್ಡ್ರೋಬ್ ಇತ್ತು ಒಂದು.
ಇಲ್ಲತ್ತ
ಹೀಗೆ ಮೇಲ್ಗಡೆ ಹತ್ತಿದ್ರೆ ಇಲ್ಲೊಂದು ಬೆಡ್ಡು, ಅಲ್ಲಿ ಮಲ್ಗೋಣ ಅಂತ ಹೋದರೆ ಇದು ಏನು ಸೆಕೆ, ಫ್ಯಾನ್ ಇಲ್ಲ ಇಲ್ಲಿ. ಅಲ್ಲಿ ಬಿಸಿಲು ಕೂಡ ಇತ್ತು. ಒಂದು ನೈಟ್ ಒಂದು ಸ್ವಲ್ಪ ಚಳಿ, ಆಮೇಲೆ ಬೆಳಿಗ್ಗೆ ಒಂದು ಸ್ವಲ್ಪ ಮಂಜು ಮಂಜು ಬೀಳ್ತಾ ಇತ್ತು ಅಷ್ಟೇ. ಡೇ ಟೈಮಲ್ಲೆಲ್ಲ ತುಂಬಾ ಬಿಸಿಲು ಇತ್ತು. ನಾರ್ಮಲಾಗಿ ಬೆಂಗಳೂರಾದರೂ ಸ್ವಲ್ಪ ಕೂಲಾಗಿದೆ, ಹೊರನಾಡು ಕೂಲಾಗಿರುತ್ತೆ ಅಂತ ಅಂದ್ಕೊಂಡು ಬೆಚ್ಚಗಿರೋ ಬಟ್ಟೆ ಎಲ್ಲ ತೊಗೊಂಡೋಗಿದ್ವಿ, ಎಲ್ಲ ಸುಮ್ಮನೆ ವೇಸ್ಟಾಗಿ ಹೋಗ್ಬಿಡ್ತು. ಹೊರಗಡೆಯಿಂದ ನೋಡಿ ಈ ಥರ ಇತ್ತು. ಇಲ್ಲಿ ಹೀಗೆ ಹೋದರೆ ಅವ್ರದ್ದು ಕಾಫಿ ಎಸ್ಟೇಟು, ಅವ್ರ ತೋಟ ಎಲ್ಲ ಸಿಗುತ್ತೆ. ಇಲ್ಲಿಂದ ಇನ್ನೊಂದು ಪ್ರಿನ್ಸ್ ಆಫ್ ಕಳಸ, ಆ್ಯಕ್ಚುಲಿ ನಾವು ಮಾಡಿರೋ ಹೋಮ್ ಸ್ಟೇ ಬಂದುಬಿಟ್ಟು ಪ್ರಿನ್ಸ್ ಆಫ್ ಕಳಸ. ರೂಮ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು, ಬಟ್ ಮೇಂಟೈನ್ ಮಾಡಿಲ್ಲ ಅಂತ ಅನ್ನಿಸ್ತು.
ಯಾರಿಗೆ ಫೋನ್ ಮಾಡ್ತಾ ಇದ್ಯಾ? ತೋರ್ಸು, ಯಾರಿಗೂ ಫೋನ್ ಮಾಡ್ತಾ ಇದೆಯಾ? My love mom.
Parking ಬಂದು ಈ ಥರ ಇತ್ತು. ಅಲ್ಲೇ ರೈಟ್ ಸೈಡಲ್ಲಿರೋದು ಅವ್ರ ಮನೆ. ಇಲ್ಲಿ ಭರತ್ ಅಂತ ಬರ್ದಿದ್ದೆ ಅಲ್ಲ, ಅಲ್ಲಿರೋದು ಈ ಥರ ನಾವು ಇದ್ದೀವಲ್ಲ ಹೋಮ್ ಸ್ಟೇ ಆ ಥರ ವಿಲ್ಲಾ ಥರ. ಇದು ಬಂದು ಅವ್ರದ್ದು ಕಿಚನ್ ಏರಿಯಾ.
ಹ್ಮ್
ಇದು ಇಲ್ಲಿ ಅವರು ಡೈನಿಂಗ್ ಹಾಲ್ ಥರ, ಅಂದರೆ ಅವರು ಊಟ ತಿಂಡಿ ಎಲ್ಲ ಕೊಡ್ತಾರೆ ಇಲ್ಲಿ. ಬಟ್ ನಾವು ರೂಮಲ್ಲೇ ತರಿಸ್ಕೊಂಡು ತಿಂದಿದ್ದೇ ಜಾಸ್ತಿ.
ಹ್ಮ್
ಇಲ್ಲೆಲ್ಲ ಅವರು ಫೋಟೋಸ್ ಎಲ್ಲ ಹಾಕಿದ್ದಾರೆ, ಉಪೇಂದ್ರ ಬಂದಿದ್ದು, ರಚಿತಾ ರಾಮ್ ಬಂದಿದ್ದು, ಅವರೇನೋ ಫಿಲ್ಮ್ ಇಂಡಸ್ಟ್ರಿಗೆ ಮೊದಲು ಇದ್ದವರೇನೋ ಅಂತಪ್ಪ, ನನಗಷ್ಟು ಗೊತ್ತಿಲ್ಲ. ಇಲ್ಲಿಂದ ಹೀಗೆ ಹೋದರೆ ನಮ್ಮದು ಸಿಗತ್ತೆ ಅಲ್ಲಿ. ಇಲ್ಲೂ ಕೂಡ ಬ್ರೇಕ್ಫಾಸ್ಟ್ ಕೊಡ್ತಾರೆ, ಅಲ್ಲಿ ಕ್ಯಾಂಪ್ ಫೈರ್ ಹಾಕ್ತಾರೆ ನೈಟು.
ಇಲ್ಲಿ ಆಯಿ ಮನೆ ಚುಬ್ಬಣಿ ಚಾಮಿ ಇದೆ. ಅವನೆಂತ ಆಗ್ತಾನೆ ಅವನು ಅಂತಂದೆ ಅವನು.
ಸರ್
ಯಾ, ಈ ಮೆಟ್ಲು ಕೂಡ ತುಂಬಾ ಡೇಂಜರ್ ಆಗಿದೆ ಗುರು. Zero visibility, zero visibility, zero visibility.
ಅಮ್ಮ, ಅಲ್ಲಿ ಮಂಗ. ಕೈಯಲ್ಲಿ ಏನೋ ಹಿಡ್ಕೋಬೇಡ, ಮಂಗ ಇದೆ.
Yes, thank you. ಕೈಯಲ್ಲಿ ಇನ್ನೊಂದು ಇಟ್ಕೊಂತೀನಿ ಬಾ ಮಗ್ನೆ.
ಕೇಳಿ,
Yeah,
ಈ ಕಡೆ ಬರ್ಬೇಡ.
go. I am not your baby.
ಸಾಯಂಕಾಲದೊತ್ತು ಅಲ್ಲೇ ಹತ್ತಿರ ಇರೋದೊಂದು ನದಿಗೆ ಹೋಗಿದ್ವಿ. ನದಿ ಆ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲೇ ಒಂದು ಒಂದು ಕಿಲೋಮೀಟ್ರ್ ಕೂಡ ಆಗಲ್ಲ ಅಂತ ಅಂದ್ಕೊತೀನಿ, ಅಷ್ಟು ಹತ್ತಿರದಲ್ಲೇ ಇತ್ತು ಅದು. ನಾವು ಎಷ್ಟು ಚೆನ್ನಾಗಿತ್ತು, ಟೈಮ್ ಪಾಸ್ ಆಗಿದ್ದೇ ಅಲ್ಲಿ ಗೊತ್ತಾಗಿಲ್ಲ, ತುಂಬಾ ಇಷ್ಟ ಆಗೋಗ್ಬಿಡ್ತು.
ಪಾಪು ಎಲ್ಲಿಗೆ ಬಂದಿದ್ಯಾ ಚಾಮಿ? ಓ ಮೈ ಗಾಡ್. ಆ ಓ.
ನಾನು ಇಲ್ಲಿ ಎಲ್ಲ ಅಂದರೆ ನಾವು ಮೂರು ಡೇನು ಏನೇನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಲ್ಲ ಅದೆಲ್ಲನೂ ಒಂದೇ ವೀಡಿಯೋಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಲೆಂತಿ ಆಗಿಬಿಡುತ್ತೆ, ಮತ್ತು ಪಾರ್ಟ್ ಒನ್ ಪಾರ್ಟ್ ಟೂ ಮಾಡೋಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು. ಇದು ಒಂದು ವ್ಯೂ ಪಾಯಿಂಟಿಗೆ ಹೋಗಿದ್ವಿ ಬರೋ ದಿವಸ, ಇದು ಮೂರನೇ ದಿವಸ. ಅಲ್ಲಿ ವ್ಯೂ ಪಾಯಿಂಟಿಗೆ ಹೋದಾಗ ಅಲ್ಲಿ ತಕ್ಕೊಂಡಿರೋದು ವೀಡಿಯೋ ಇದು. ಎಷ್ಟು ಚೆನ್ನಾಗಿತ್ತು ಅಂದರೆ ಮೋಡ ನಮ್ಮ ಅಷ್ಟು ಹತ್ತಿರ ಇತ್ತು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ತುಂಬ ತುಂಬಾ ಖುಷಿ ಆಯಿತು. ಈ ಐಫೋನಲ್ಲಿ ಅದು ಏನು ಕ್ಲಾರಿಟಿ ಬರುತ್ತೆ ಅಂತ ಅಂದರೆ, ನಾನು ಸ್ಪೆಷಲಿ ನಾನು ಆ್ಯಂಡ್ರಾಯ್ಡ್ ಯೂಸರು, ಬಟ್ ನನಗೆ ಐಫೋನ್ ಕೊಡ್ಸಿದ್ಮೇಲೆ ಓಕೆ ಎಷ್ಟು ಕ್ಲಿಯರಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಸದ್ದು. ನಮ್ಮದು ಆ್ಯಂಡ್ರಾಯ್ಡಲ್ಲಿ ಇಷ್ಟು ಕ್ಲಿಯರಾಗಿ ಬರಲ್ಲ ಅಂತ ಅಂದ್ಕೊತೀನಿ, ಬಟ್ ಗೊತ್ತಿಲ್ಲ, ಅದು ಎಲ್ಲ ಫೋನ್ ಮೇಲೆ ಡಿಪೆಂಡ್. ನಾವು ಎಷ್ಟು ದುಡ್ಡು ಕೊಟ್ಟು ಜಾಸ್ತಿ ತೊಗೊಂಡ್ವಿ ಅಷ್ಟು ಚೆನ್ನಾಗಿ ಬರುತ್ತೆ. ಸಖತ್ತಾಗಿತ್ತು. ಇಲ್ಲಿ ಒಂದು ಕಡೆ ನೆರಳು ಥರ ಇತ್ತು ಬೆಟ್ಟಗಳು, ಇನ್ನೊಂದು ಕಡೆ ಬಿಸಿಲು ಥರ ಇತ್ತು, ಇನ್ನೊಂದು ಕಡೆ ಮೋಡ ಥರ ಇತ್ತು. ಅದು ತುಂಬಾ ಖುಷಿ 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 ಖುಷೀಲಿ ಹೋಗ್ಬಿಟ್ಟು ಬಂದಿದ್ದು. ಆ ಪಾಪು ಕೂಡ ಅಷ್ಟೇನು ಕ್ರ್ಯಾಂಕಿ ಆಗಿರಲಿಲ್ಲ. ಹೋಗಿ ಬಂದದ್ದು ಕೂಡ ಒಂಥರ ಖುಷಿ, ನೆಮ್ಮದಿ ಸಿಕ್ತು. ತುಂಬಾ ಚೆನ್ನಾಗಿತ್ತು ಈ ಪ್ಲೇಸ್ ಅಂತೂ. ಲಾಸ್ಟಲ್ಲಿ ಬಂದಿದ್ದು ಪ್ಲೇಸು, ನಾವು ಆ್ಯಕ್ಚುಲಿ ದಾರಿ ತಪ್ಪಿ ಬಂದ್ವಿ ಆ ಪ್ಲೇಸ್ಗೆ, ನಾವು ಎಲ್ಲಿಗೋ ಹೋಗಬೇಕಾಗಿದ್ದದು ಏನೋ ಆಗಿ ಬಂದ್ವಿ. ಈ ಸಲ ಟ್ರಿಪ್ ನಮ್ಮದೆಲ್ಲ ಹಾಗೆ ಏನೋ ಮಾಡೋಕ್ಕೋಗಿ ಏನೋ ಆಗಿರೋದು ನಮ್ಮ ಟ್ರಿಪ್ಗಳಿದು. ಬಟ್ ತುಂಬಾ ಚೆನ್ನಾಗಿತ್ತು. ಲಾಸ್ಟಲ್ಲಿ ಸಿಕ್ಕಿರೋ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಷ್ಟು ಗ್ರೀನರಿ ಇತ್ತು ಅಂತಂದರೆ, ಈ ಬೆಟ್ಟ ಅರ್ಧ ಬೆಟ್ಟ ಅಷ್ಟೇ ಇತ್ತು, ಇನ್ನು ಆದ್ರೂ ಅದೆಷ್ಟು ಗಟ್ಟಿಯಾಗಿತ್ತು ಅಂತಂದರೆ ನೋಡಿದ್ರೇ ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಿದ್ದೋಗ್ಬಿಡುತ್ತೇನೋ ಅನ್ನೋ ಥರ ಫೀಲು. ಅಷ್ಟು ಅರ್ಧ ಥರ ಹಾಗೇ ಇತ್ತಲ್ಲ, ಡೇಂಜರಸ್ ಥರ ಕಾಣಿಸ್ತಾ ಇತ್ತು. ಬಟ್ ಅದು ಎಷ್ಟೋ ವರ್ಷದಿಂದ ಇರೋದು, ಅದೆಲ್ಲ ಹೆಂಗೆ ಬೀಳತ್ತೆ, ಬೀಳೋಕ್ಕೆ ಸಾಧ್ಯ ಕೂಡ ಇಲ್ಲ.